Hi hello good morning friends, welcome back to our YouTube channel. ಈಗ ಟೈಮ್ ಬಂದು ಸಿಕ್ಸ್ ಓ ಕ್ಲಾಕ್ ಆಗಿರ್ಬೋದು, ಆಗಿರುತ್ತೆ. ನಾನು ಫೈವ್ ತರ್ಟಿಗೆ ಎದ್ದು ನಂದು ಏನಿದೆಯೋ ರೊಟೀನೆಲ್ಲ ಮುಗಿಸ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ದಯವಿಟ್ಟು ಮರಿಬೇಡಿ. ತುಂಬ ಇಂಪಾರ್ಟೆಂಟು ನಿಮ್ಮ ಸಬ್ಸ್ಕ್ರೈಬು. ಮತ್ತು ಇವಾಗ ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಫುಡ್ ರೆಸಿಪಿ ಏನಾದರೂ ಮಾಡೋಣ ಅಂತ. ನಿನ್ನೆನೇ ನನ್ನ ಮಗ ಒಂದು ವಾ ನಿನ್ನೆ ಅಲ್ಲ ಒಂದು ವಾರದಿಂದ ಕೇಳ್ತಾ ಇದ್ದಾನೆ ಪನ್ನೀರ್ ಬಟರ್ ಮಸಾಲ ಮಾಡಬೇಕು ಅಂತ. ಅದಕ್ಕೆ ಇವತ್ತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಆ ರೆಸಿಪಿದು ವೀಡಿಯೋ ಯಾಕೆ ಮಾಡಬಾರ್ದು ಅನ್ನಿಸ್ತು, ಅದಕ್ಕೆ ವೀಡಿಯೋ ಮಾಡೋಣ, ಗೊತ್ತಿಲ್ಲದೆ ಇರೋರಿಗೆ ನಾನು ಹೇಗೆ ಮಾಡ್ತೀನಿ ಅದನ್ನು ಹೇಳ್ಕೊಡೋಣ ಅಂತ. ಯಾರ್ಯಾರು ಗೊತ್ತಿಲ್ಲ ಅಂದರೆ ಈಸಿಯಾಗಿ ಮಾಡ್ಬೋದು, ನೀವು ಮಾಡ್ಬೋದು, ನಾನು ಮಾಡ್ಬೋದು. ಈಸಿ ರೆಸಿಪಿ ನೀವು ಮಾಡಿ, ನಾನು ಮಾಡ್ತೀನಿ. ಮಾಡಿದ್ಮೇಲೆ ಟೇಸ್ಟ್ ಹೇಗಿದೆ ಅಂತ ಮನೆಯವ್ರನ್ನೆಲ್ಲ ಕೇಳ್ಕೊಂಬರೋಣ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನೇನು ರೆಡಿ ಮಾಡ್ಕೋಬೇಕು ಅಂತ. ಬಟರ್ ಮಸಾಲ ಮಾಡೋದಕ್ಕೆ ಫಸ್ಟು ಪನ್ನೀರ್ ಬೇಕು, ಅದಾದಮೇಲೆ ಬಟರ್ ಬೇಕು. ಬಟರ್ ಒಂದು ಟೂ ಸ್ಪೂನ್ ಆದರೆ ಸಾಕು. ಅದಾದಮೇಲೆ ಈರುಳ್ಳಿ ಬೇಕು, ಮತ್ತು ಟೊಮೊಟೊ ಬೇಕು. ಈರುಳ್ಳಿ ಎಷ್ಟು ಹಾಕ್ತೀವಿ ಟೊಮೊಟೊನೂ ಅಷ್ಟೇ ಹಾಕಬೇಕು. ಈರುಳ್ಳಿ ದಪ್ಪ ಇರೋದ್ರಿಂದ ನಾನು ಎರಡು ಹಾಕಿದ್ದೀನಿ, ನಾಲ್ಕು ಟೊಮೊಟೊ ಹಾಕಿದ್ದೀನಿ. ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಹತ್ತು, ಮತ್ತು ಕ್ಯಾಪ್ಸಿಕಮ್ಮು, ಮತ್ತು ಕಡಲೆಕಾಯಿ ಬೀಜ. ಇದನ್ನು ಹುರ್ಕೊಂಡು ನೆನೆಸಿಟ್ಕೋಬೇಕು. ಮತ್ತು ಈಗ ರುಬ್ಕೊಳ್ಳೋದಕ್ಕೆ ನಾಲ್ಕು ಟೊಮೊಟೊ ಹಾಕಿದ್ದೀನಿ, ಮತ್ತು ಹತ್ತು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಹುರ್ದು ನೆನೆಸಿರೋ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಮೊದಲಿಗೆ ಆಯಿಲ್ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಪಲಾವ್ ಎಲೆ ಮತ್ತು ಪಲಾವ್ ಸಾಮಾನು ಏನೇನಿದೆಯೋ ಎಲ್ಲ ಹಾಕೋಬೇಕು. ನೆಕ್ಸ್ಟು ಕಟ್ ಮಾಡ್ಕೊಂಡಿರೋದು ಈರುಳ್ಳಿ ಹಾಕಬೇಕು. ಬ್ರೌನ್ ಕಲರ್ ಬರೋವರೆಗೂ ಹುರಿದ್ಬಿಟ್ಟು ನೆಕ್ಸ್ಟು ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು ಒಂದು ಸ್ಪೂನ್. ಈಗ ರುಬ್ಬಿರೋ ಮಸಾಲೆನ ಹಾಕೋಬೇಕು. ರುಬ್ಬಿರೋ ಮಸಾಲೆ ಹಾಕಿದ್ಮೇಲೆ ಜಾರ್ ತೊಳೆದಿರೋ ನೀರನ್ನು ಒಂಚೂರು ಹಾಕ್ಕೊಬೇಕು. ರುಚಿಗೆ ಉಪ್ಪು ಹಾಕೋಬೇಕು. ನಿಮ್ಮದು ಕ್ವಾಂಟಿಟಿ ನೋಡ್ಕೊಂಡು ಹಾಕೊಳ್ಳಿ. ನಾನು ಒಂದೂವರೆ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಚೂರು ಅರಿಶಿನ, ಚೂರು ಗರಂ ಮಸಾಲ ಹಾಕಬೇಕು, ಚೂರು ಧನಿಯಾ ಪುಡಿ, ಸ್ವಲ್ಪ ಚಿಲ್ಲಿ ಪೌಡರ್ ಹಾಕಬೇಕು. ನೆಕ್ಸ್ಟು ಜೀರಾ ಪೌಡರು, ಇದು ನೀಟಾಗಿ ತಿರುಗಿಸಿ ಪನ್ನೀರನ್ನ ಫ್ರೈ ಮಾಡ್ಕೊಳ್ಳೋಣ. ಫಸ್ಟಿಗೆ ಬೆಣ್ಣೆ ಹಾಕ್ಕೊತಾ ಇದ್ದೀನಿ. ಬೆಣ್ಣೆ ಇಲ್ಲ ಅಂದರೆ ನೀವು ತುಪ್ಪ ತುಪ್ಪ ಅಥವಾ ಆಯಿಲೇ ಹಾಕ್ಕೊಬೋದು. ಪನ್ನೀರ್ ಪನ್ನೀರ್ ಹಾಕ್ಕೊತಾ ಇದ್ದೀನಿ. ಒಂದು ಒಂದು ಟೂ ಮಿನಿಟ್ಸ್ ಹಂಗೆ ಬಿಡಬೇಕು, ಮತ್ತೆ ತಿರುಗಿಸ್ಬಾರ್ದು.
ಇದಕ್ಕೇನೆ ಒಂಚೂರು ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೋಬೇಕು ಟೇಸ್ಟಿಗೆ. ಆಮೇಲೆ ಸ್ವಲ್ಪ ಅರಿಶಿನ ಹಾಕ್ಕೊಬೇಕು, ಸ್ವಲ್ಪ ಅರಿಶಿನ ಹಾಕ್ಕೊಬೇಕು. ಈಗ ಮಸಾಲೆ ಎಲ್ಲ ಬೆಂದಿದೆ, ಇದಕ್ಕೆ ಪನ್ನೀರ್ ಹಾಕ್ಕೊಬೇಕು. ಪನ್ನೀರ್ ಹಾಕ್ತಾಯಿದ್ದೀನಿ, ಆ ಬಟರ್ ಸಮೇತ ಹಾಕಬೇಕು. ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ, ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ, ಬಟ್ ನಾನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ. ಫೈನಲಿ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಿದ್ದೀನಿ. ಪನ್ನೀರ್ ಬಟರ್ ಮಸಾಲ ರೆಡಿ ಇದೆ. ದೋಸೆ, ಚಪಾತಿ, ಪರೋಟ, ಗೀ ರೈಸ್ಗೆ ಸಕ್ಕತ್ತಾಗಿರುತ್ತೆ, ಟೇಸ್ಟ್ ಚೆನ್ನಾಗಿದೆ.